ಪಲ್ಯ ಅಷ್ಟೇ ಸಾಕ? ಅನ್ನ ಸಾರು, ಅನ್ನ ಸಾರು. ನನಗೂ ಅನ್ನ ಸಾರು ಬೇಕಾ? ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ 7ಕ್ಕಿನ್ನ ಒಂದು 10 ನಿಮಿಷ ಕಮ್ಮಿ ಐತ್ರಿ. 7:30ಗೆ ನಾನು ಅಡುಗೆ ಮಾಡಬೇಕು. ನಮ್ಮ ಮನೆಯವರು 7:30ಗೆ ಬಾಗೇವಾಡಿಗೆ ಹೋಗೋರ್ದಾರು, ಹಿಂಗಾಗಿ 7:30ಗೆ ಅಡುಗೆ ಮಾಡ್ಬೇಕ್ರಿ. ಅದಕ್ಕಂತೇಳಿ ಬೆಂಡಿಕಾಯಿ ಪಲ್ಯ ಮತ್ತು ಚಪಾತಿ, ಸ್ವಲ್ಪ ರೊಟ್ಟಿನೂ ಮಾಡ್ಕೋಬೇಕ್ರಿ ಬೆಂಡಿಕಾಯಿ ಪಲ್ಯನ. ಮತ್ತು ಇವತ್ತು ಬುಧವಾರ ಇತ್ತಲ್ರಿ, ಕಾಯಿಪಲ್ಯಕ್ಕೂ ಹೋಗಬೇಕು. ಮತ್ತು ಒಬ್ಬರು ಫ್ಯಾಮ್ಲಿ ಫ್ರೆಂಡ್ಸ್ ಮನೆಗೂ ಹೋಗ್ಬೇಕಾಗೈತ್ರಿ, ಅಂದ್ರೆ ಭೇಟಿ ಆಗಕ್ಕೆ ಹೋಗ್ಬೇಕಾಗೈತಿ. ಅವ್ರ ಮಾಮಾರು ತೀರ್ಕೊಂಡಿದ್ರೆ ಅವ್ರಿಗೆ ಹೋಗಿ ಭೇಟಿಯಾಗಿ ಬರ್ಬೇಕಂದೈತಿ. ಫಸ್ಟಿಗೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಬಟ್ಟೆ ಭಾಂಡೆ ಒಂದು ಇರ್ತೈತಿ, ಎರಡು ಇರ್ತೈತಿ ರೀ ಮನೆ ಕೆಲಸ. ಎಲ್ಲರೂ ಹೊರಗೆ ಹೋಗೋದಂದ್ರೆ ಇಡೀ ದಿವಸ ಫುಲ್ ಕೆಲಸನೇ ಜಾಸ್ತಿ ಆಗುತ್ತೆ. ಫಸ್ಟಿಗೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಜಳಕ ಅರ್ಬಿ ತೊಳೆದು ಆಮೇಲೆ ಕಾಯಿಪಲ್ಯ ತಂದಿಟ್ಟು ಹೋಗ್ಬೇಕ್ರಿ. ಮತ್ತು ನನಗೂ ಸ್ವಲ್ಪ ಹುಷಾರಿಲ್ಲ, ಆಕಿನೂ ನೋಡ್ಕೋಬೇಕು. ಈಗ ಬೆಂಡೆಕಾಯಿ ಪಲ್ಯ ಮಾಡಾಕ್ರಿ ಬೆಂಡೆಕಾಯಿನ ಕಟ್ ಮಾಡಿ ಹುರ್ಯಾಕ ಇಟ್ಟಿದ್ದೀನಿ ರೀ. ಅಂದ್ರೆ ಹಂಗೆ ಕಡಾಯಿ ಕಾಸಕ್ಕೆ ಇಟ್ಬಿಟ್ಟು ಕಟ್ ಮಾಡಿ ಹಾಕಿದೆ ಅಂದ್ರೆ ಜಲ್ದಿ ಹುರಿತಾವ ಅಂಥೇಳಿ. ಈಗ ಬೆಂಡೆಕಾಯಿನೂ ಆಲ್ರೆಡಿ ಸ್ವಲ್ಪ ಹುರಿದವ್ರಿ. ಅನ್ನ ಅಷ್ಟೇ ಒಗ್ಗರಣೆ ಹಾಕಿಬಿಡ್ತೀನಿ, ಯಾಕಂದ್ರೆ ಅದು ನಿನ್ನೆ ಮಾಡಿದ್ದ ಅನ್ನ ಉಳ್ದಿತ್ರಿ ಹಾಗೆ. ಇನ್ನು ಜಾಸ್ತಿ ಅಡುಗೆ ಮಾಡಿದ್ದೆಲ್ಲ ಕಡುಬು ಚಪಾತಿ ಎಲ್ಲ ಇದ್ದು ಅಲ್ರಿ, ಹಿಂಗಾಗಿ ಅನ್ನ ಸ್ವಲ್ಪ ಜಾಸ್ತಿನೇ ಉಳ್ದೈತಿ. ಅದು ಈಗ ಒಗ್ಗರಣೆ ಹಾಕಿಬಿಟ್ಟೆ ಅಂದ್ರೆ ಎಲ್ಲ ಸ್ವಲ್ಪ ತಿನ್ನೋಕ್ಕಾಗುತ್ತೆ ಅಂಥೇಳಿ ಒಗ್ಗರಣೆ ಹಾಕಾಕತ್ತಿದ್ದೀನಿ ರೀ. ಅಂದ್ರೆ ಚಿತ್ರಾನ್ನ ಥರ ಮಾಡ್ತೀನಿ ರೀ. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಸಾಸ್ವೆ, ಶೇಂಗಾ, ಉಳ್ಳಾಗಡ್ಡಿ ಎಲ್ಲ, ಮೆಣಸಿನ್ಕಾಯಿ, ಕರ್ಬೇವು ಎಲ್ಲ ಹಾಕಿಬಿಟ್ಟು ಆಮೇಲೆ ಅನ್ನ ಹಾಕಿ ಮಿಕ್ಸ್ ಮಾಡ್ಕೋದ್ರಿ. ಸ್ವಲ್ಪ ನಿಂಬೆಹಣ್ಣು, ಉಪ್ಪು ಎಲ್ಲ ಹಾಕಿ ಮಸ್ತ್ ಆಗ್ತೈತಿ. ಅದನ್ನ ಮಾಡಾಕತ್ತಿದ್ದೀನಿ ನೋಡ್ರಿ. ಹಂಗೆ ಇಟ್ಬಿಟ್ರೆ ವೇಸ್ಟ್ ಆಗ್ಬಿಡ್ತೈತಿ, ಮತ್ತು ಮಧ್ಯಾಹ್ನ ಅಂದ್ರೆ ತಿನ್ನಾಕ ವಲ್ಲ ಅನಿಸ್ತೈತ್ರಿ. ಮತ್ತು ಅಕಸ್ಮಾತ್ ಹೊರಗೆ ಇಟ್ಬಿಟ್ರೆ ಮತ್ತು ಅದು ಹಳಸ್ತೈತಲ್ರಿ. ಅದಕ್ಕೆ ಬೆಳಗ್ಗೆನೆ ಒಗ್ಗರಣೆ ಹಾಕ್ಬೇಕಂತೇಳಿ ಹಾಕಾಕತ್ತಿದ್ದೀನಿ. ಮತ್ತು ಬೆಂಡೆಕಾಯಿ ಪಲ್ಯ ಅಷ್ಟು ಮಾಡ್ಕೋಬೇಕು. ಮತ್ತು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಸ್ವಲ್ಪ ಚಪಾತಿ ಮಾಡ್ಕೊತೀನಿ. ಬೆಳಗ್ಗೆ ಎದ್ದು ಇಷ್ಟು ಗಡಿಬಿಡಿ ಆಕತ್ತಿತ್ತಲ್ರಿ ಇವತ್ತಂತೂ. ಯಾಕಂದ್ರೆ ಜಲ್ದಿ ಹೊರಗೆ ಹೋಗೋರು ಇದ್ರಂದ್ರೆ ನಮ್ಮ ಮನೆಯವರು ಹಿಂಗೆ ಆಗ್ತೈತಿ. ಎಷ್ಟೇ ಜಲ್ದಿ ಎದ್ಬಿಟ್ರು ಲೇಟ್ ಆಗೇ ಬಿಡ್ತೈತ್ರಿ. 7:30 ಅಟ್ಟಿಗೆ ಅಡುಗೆ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಬಟ್ ಜಲ್ದಿ ಏಳ್ಬೇಕಾಗುತ್ತೆ, 5 ಗಂಟೆಗೆ ಏಳ್ಬೇಕಾಗುತ್ತೆ. ನಾನು ಸ್ವಲ್ಪ 6 ಗಂಟೆಗೆ ಎದ್ದಿದ್ದೆ, ಹೀಗಾಗಿ ಸ್ವಲ್ಪ ಲೇಟನೇ ಆಯಿತು. ಈಗ ಅಡುಗೆ ಕೆಲಸನೂ ಅಂದ್ರೆ ಪಲ್ಯ ಮಾಡಿಟ್ಟಿದ್ದೀನಿ ರೀ, ಅನ್ನನ ಒಗ್ಗರಣೆ ಹಾಕಿಟ್ಟಿದ್ದೀನಿ, ಇನ್ನು ಚಪಾತಿ ಅಷ್ಟು ಮಾಡಾಕತ್ತಿದ್ದೀನಿ ನೋಡಿರಿ. ನಮ್ಮ ಮನೆಯವರು ಜಳಕ ಮಾಡಿ ಪೂಜೆ ಮಾಡತ್ತಾರು. ಅವ್ರು ಎದ್ದ ಕೂಡಲೇ ಜಳಕ ಪೂಜೆ ಮುಗ್ಸಟ್ಟಿಗೆ ನಾನು ಅಡುಗೆ ಮುಗಿಸ್ಬಿಡ್ಬೇಕ್ರಿ. ಇಲ್ಲಾಂದ್ರೆ ನನಗೊಂದು ಸ್ವಲ್ಪ ಗಡಿಬಿಡಿ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಅವ್ರು ಜಳಕ ಪೂಜೆ ಆದ ತಕ್ಷಣ ಆಯ್ತಾ ಇಲ್ಲ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಲ್ಲ ಅಂತಂದ್ರೆ ಮತ್ತೆ ಹಂಗೆ ಹೋಗ್ಬಿಡ್ತಾರೆ ಅಂಥೇಳಿ ಗಡಿಬಿಡಿ ಕತ್ತಿದ್ದೆ ರೀ. ಮತ್ತು ಅಜ್ಜಾಗನು ರೊಟ್ಟಿ ಬೇಕಂತ, ಚಪಾತಿ ತಿಂದು ತಿಂದು ಬ್ಯಾಸರ ಆಗೈತೆ ಅಂತ ಅವ್ರಿಗೆ. ಏನಪ್ಪ ದಿನಾ ಚಪಾತಿನೇ ತಿನ್ನೋದಾಗ್ಬಿಟ್ಟೈತಿ ಅಂತ ಅನ್ನಕತ್ತಿದ್ರಂತ. ಅದಕ್ಕೆ ರೊಟ್ಟಿ ಮಾಡಂತ ಅಂದಿದ್ರು ನಮ್ಮ ಮನೆಯವರು. ರೊಟ್ಟಿ ಮಾಡ್ತಿದ್ರು ಸ್ವಲ್ಪ. 7:30 ರೇಟಿಗೆ ಅಜ್ಜಾಗನು ಡಬ್ಬಿ ಕಟ್ಟಿ ಕೊಟ್ಬಿಡ್ತೀನಿ ರೀ. ನಮ್ಮ ಮನೆಯವ್ರು ಕೊಟ್ಬಿಟ್ಟು ಹಂಗೆ ಊರಿಗೆ ಹೋಗ್ತಾರೆ. ಈಗ ಚಪಾತಿ ಮಾಡ್ಕೊಂಡಿದ್ದೆ ಅಲ್ರಿ, ಅದ್ರ ತವಿ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟಿದ್ದೆ. ಯಾಕಂದ್ರೆ ಅದು ಎಣ್ಣೆ ಹತ್ತಿರ್ತೈತಲ್ರಿ, ರೊಟ್ಟಿ ಹಾಕೊಂಬಂದಾಗ ಜರ್ಕೊಂಡು ಹೋಗ್ಬಿಡ್ತೈತಿ. ಅದಕ್ಕಂತೇಳಿ ಈ ರೀತಿ ಮಾಡೋದು. ಹಿಟ್ಟನ್ನು ಜಿಗಿಟೈತ್ರಿ, ಜೋಳದ ಹಿಟ್ಟು ಜಿಗಿ ಹಾಕಕ್ಕೆ ಹೋಗಿಲ್ಲ, ಹಂಗೆ ಕಲಿಸ್ಬಿಟ್ಟು ಮಾಡ್ರಾಯ್ತು. ಆದ್ರೆ ತವಿಗೆ ಎಣ್ಣೆ ಹತ್ತಿರ್ತೈತಿಲ್ಲ, ಸ್ವಲ್ಪ ನೀರು ಹಾಕಿ ಚೆಲ್ಬಿಟ್ರಾಯ್ತು, ಒರ್ಸ್ಕೊಂಡ್ಬಿಟ್ರಾಯ್ತು, ಅದು ಹೋಗ್ಬಿಡ್ತೈತ್ರಿ ಎಣ್ಣೆ ಅಂಶ ಎಲ್ಲ. ಈಗ ರೊಟ್ಟಿ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ನಂಗಂತೂ ಒನ್ ಬೈ ಒನ್ ಕೆಲಸ ಮುಂಚೆನೇ ಇದ್ದೇ ಇರ್ತೈತ್ರಿ. ಅದನ್ನ ಜಳಕ ಇಲ್ಲ ಏನಿಲ್ಲ, ಫಸ್ಟಿಗೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಎಲ್ಲ ಜಳಕ ಅದು ಮಾಡ್ರೈತೆ ಅಂಥೇಳಿ. ಮತ್ತು ಈ ಜಳಕ ಮಾಡ್ಕೊಂತ ಕುಂತ್ರೆ ಮತ್ತು ನಮ್ಮ ಮನೆಯವರು ಹಂಗೆ ಉಪವಾಸ ಹೋಗ್ಬಿಡ್ತಾರೆ. ನನಗದು ಇಷ್ಟ ಆಗಂಗಿಲ್ಲ ರೀ. ಯಾರೇ ಆಗಲಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಟ್ರೆ ಅಂದ್ರೆ ಮನ್ಸಿಗೆ ಸಮಾಧಾನ ಆಗುತ್ತಲ್ಲ. ನಾವೇನು ಮನ್ಯಾಗ ಇರ್ತೀವಿ, ನಮ್ಗೆ ಯಾವಾಗ ಇಷ್ಟ ಆಕೈತಿಲ್ಲ ಅವಾಗ ಊಟ ಮಾಡ್ತೀವಿ. ಹೀಗಾಗಿ ಅವ್ರಿಗೆ ಅಷ್ಟು ಮಾಡಿಕೊಟ್ಟು ಕಳಿಸ್ಬಿಟ್ರೆ ನಮಗೂ ಸಮಾಧಾನ ಆಗುತ್ತೆ, ಇಡೀ ದಿವಸ ನೆಮ್ಮದಿಯಾಗಿರ್ಬೋದು. ಈಗ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮ್ಮ ಮನೆಯವ್ರ ಜಳಕ ಪೂಜೆ ಎಲ್ಲ ಆಯಿತು. ಇನ್ನು ಪ್ಲೇಟ್ ತೊಗೊಂಡು ಬಂದಾರಿ. ಅಂದ್ರೆ ರೊಟ್ಟಿನೂ ಕೊಡು ಅಂತ ಒಂದು ರೊಟ್ಟಿ ಊಟ ಮಾಡಿ ಆಮೇಲೆ ಸ್ವಲ್ಪ ಅನ್ನ ಉಣ್ತೀನಿ ಅಂತಂದರು. ಅದಕ್ಕಂತ ರೊಟ್ಟಿನೇ ಕೊಡಾಕತ್ತಿದ್ದೀನಿ ನೋಡಿರಿ. ರೊಟ್ಟಿ ಬೆಳಗ್ಗೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತಿ, ಬಟ್ ತನಗೆ ಮನಗೆ ಇಷ್ಟ ಆಗಂಗಿಲ್ಲ ರೀ ರೊಟ್ಟಿ. ಅವ್ರಿಗೆ ಏನಿದ್ರು ಚಪಾತಿನೇ ಬೇಕು. ಆ್ಯಕ್ಚುಲಿ ರೊಟ್ಟಿ ತಿನ್ನೋದನ್ನು ಒಳ್ಳೇದು ರೀ. ಯಾರೆಲ್ಲ ಸಣ್ಣ ಆಗ್ಬೇಕಂತೇಳಿ ಆಸೆ ಇರ್ತೈತಲ್ಲ ಅವ್ರು ಬೆಳಗ್ಗೆ ಅಥವಾ ಯಾವಾಗಲಾದರೂ ರೊಟ್ಟಿ ತಿಂದ್ರೆ ಅಷ್ಟು ಫ್ಯಾಟ್ ಬರಂಗಿಲ್ಲ ರೀ. ಅವಾಗೆಲ್ಲ ಹಿಂದಕ್ಕೆ ಎಷ್ಟು ಹೊಟ್ಟೆ ತುಂಬ ರೊಟ್ಟಿ ತಿಂತಿದ್ರಂದ್ರೆ 7-8 ರೊಟ್ಟಿ ತಿಂದ್ರೂ ದಪ್ಪ ಆಗ್ತೈತಿಲ್ಲ. ಚಪಾತಿ ಒಳಗೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರ್ತೈತಿ, ಹೀಗಾಗಿ ದಪ್ಪ ಆಗ್ತಾರಂತ ಹೇಳ್ತಾರೆ. ಮತ್ತು ಅದ್ರ ಬಗ್ಗೆ ಅಷ್ಟೊಂದು ನಾ ಏನು ತಿಳ್ಕೊಂಡಿಲ್ಲ ರೀ, ಬಟ್ ಹೇಳೋದನ್ನು ಕೇಳಿದ್ದೀನಿ, ರೊಟ್ಟಿ ತಿನ್ನೋದು ಒಳ್ಳೇದಂತೇಳಿ. ಅವಾಗೆಲ್ಲ ಅಮಾಸಿ ಹುಣ್ಣಿಮೆಗೆ ಅಷ್ಟೇ ಚಪಾತಿ ಮಾಡ್ತಿದ್ರು. ಈಗ ಇಡೀ ದಿವಸ ಚಪಾತಿನೇ ತಿನ್ನೋದಾಗ್ಬಿಟ್ಟೈತಿ. ರೊಟ್ಟಿ ಎಷ್ಟು 2-3 ರೊಟ್ಟಿ ತಿಂದ್ರೂ ಹೊಟ್ಟೆ ಭಾರ ಅನ್ಸಂಗಿಲ್ಲ ರೀ. ಒಂದೆರಡು ಚಪಾತಿ ತಿಂದುಬಿಟ್ರೆ ಹೊಟ್ಟೆ ಭಾರ ಅನ್ಸುತ್ತೆ. ಈಗ ಅಡುಗೆ ಕೆಲಸ ಎಲ್ಲ ಮಾಡಿ ಊಟ ಮಾಡಿ ಕಾಯಿಪಲ್ಯಕ್ಕೆ ಹೊಂಟಿದ್ದೀನಿ ನೋಡಿರಿ. ಅರ್ಬಿನೂ ತೊಳೆದು ಹಾಕಿದ್ದೀನಿ. ಕಾಯಿಪಲ್ಯ ತಂದುಬಿಟ್ಟು ಎಲ್ಲ ಸೋಸಾಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ತಂದಿದ್ದೀನಿ. ಕಾಯಿಪಲ್ಯ ರೇಟ್ ಅಂತೂ ಸಿಕ್ಕಾಪಟ್ಟೆ ಐತಿ, ಅದನ್ನ ಕೇಳಿಬಿಟ್ರೆ ತೊಗೊಳಕ್ಕೆ ಮನಸ್ಸು ಆಗೋದಿಲ್ಲ. ಈಗ ತಂದುಬಿಟ್ಟು ಇದು ಕಾರ್ಚಿಕೆ ಅಂತೇಳಿ ಸಿಗ್ತಾವ್ರಿ. ಇದು ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತಿ ಪಲ್ಯ. ಮತ್ತು ಇವು ಕಾಸ್ಟ್ಲಿ ಭಾಳ ರೀ, ಎಷ್ಟು 60 ರೂಪಾಯಿಗೆ ಪಾವು ಕೆಜಿ ಅಂದ್ರೆ ಅದಕ್ಕಂತೇಳಿ ಅರ್ಧ ಪಾವು ಕಿಲೋ ಅಷ್ಟು ತಂದಿದ್ದೆ ರೀ ನಾನು. ಅದನ್ನ ಸೋಸ್ಬಿಟ್ಟು ಇಡಾಕತ್ತಿದ್ದೀನಿ. ಮತ್ತು ಇವು ಹೊರಗಡೆ ಇಟ್ಬಿಟ್ರೆ ರೀ ಅದು ಜಲ್ದಿ ಸಂಜೆ ಅಟ್ಟಿಗೆ ಅದು ಹಾಳಾಗ್ಬಿಡ್ತಾವೆ. ಸೋಸ್ಬಿಟ್ಟು ಒಂದು ಅರ್ಬಿ ಒಳಗಡೆ ಕವರ್ ಒಳಗಡೆ ಕಟ್ಟಿ ಇಡಬೇಕು ಅದನ್ನ, ಇಲ್ಲಾಂದ್ರೆ ಎಲ್ಲ ಒಡ್ಕೊಂಡ್ಬಿಡ್ತಾವೆ ರೀ. ಈಗೆಲ್ಲ ಕೆಲಸ ಮುಗಿಸಿ ಬಟ್ಟೆ ಎಲ್ಲ ತೊಳೆದು ಅರ್ಬಿ ತಂದು ಮಡ್ಚಿ ಸಾರಿ, ಏನು ಬಾಂಡೆ ಎಲ್ಲ ತೊಳೆದು ಅರ್ಬಿ ತಂದು ಮಡ್ಚಿಟ್ಟು ಈಗ ಹೊಂಟಿದ್ದೀನಿ ನೋಡ್ರಿ. ಹೇಳಿದ್ದೆ ಅಲ್ಲ, ಫ್ಯಾಮ್ಲಿ ಫ್ರೆಂಡ್ಸ್ ಮನೆಗೆ ಹೋಗ್ಬೇಕಂತೇಳಿ. ಭಾಳ ದಿವಸದಿಂದ ಹೋಗಿದ್ದಿಲ್ಲ, ಅದಕ್ಕೆ ಭೇಟಿ ಆಗಿ ಬರಬೇಕು ಅಂತ ಹೇಳಿಯಿಂದ ಹೊಂಟಿದೀವಿ ನೋಡ್ರಿ. ಅಲ್ಲೊಬ್ರಿಗೆ ಬರ್ತಾರೋ, ನಾನೊಬ್ರು, ಇಬ್ಬರು ಕೂಡಿ ಹೋಗಿ ಬರ್ತೀವಿ. ಈಗ ನಮ್ಮ ತನೂನು ಮಕ್ಕೊಂದಾರಿ, ಆಕಿಗೆ ಸ್ವಲ್ಪ ಗುಳಿಗೆ ಮತ್ತು ಕೊಟ್ಟಿದ್ದೀನಿ, ಅಂದರೆ ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ. ಈಗ ಹೊಂಟಿದ್ದೀನಿ ನೋಡ್ರಿ. ಬಂದ್ವಿ ಅವ್ರ ಮನೆಗೆ. 4 ಗಂಟೆಗೆ ಬಂದಿದ್ದೆ ರೀ. ಈ ಟೈಮ್ 6 ಗಂಟೆ ಆಗೈತೆ ನೋಡ್ರಿ. ಬಂದ್ಶಿಂದ ಇಷ್ಟೋ ತನಕ ಕುಂತಿದ್ವಿ, ಚಾಗಿ ಕುಡ್ದಿದ್ವಿ. ಈಗ ನಾಷ್ಟ ಬ್ಯಾಡ ಅಂದ್ರೂ ಅವಲಕ್ಕಿ ಮಾಡಿಕೊಟ್ಟಿದ್ರು, ಅದನ್ನೇ ನಾಷ್ಟ ಮಾಡಿರಿ ಅಂತೇಳಿ ಅನ್ನಕತ್ತಿದ್ರು. ನಾಷ್ಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಬಂದ ಕೂಡಲೇ ಕ್ಯಾಮ್ರಾ ಸ್ಟಾರ್ಟ್ ಮಾಡಿಬಿಟ್ರೆ ನಮಗೊಂಥರ ಇದು ಅನ್ಸುತ್ತೆ, ಮತ್ತು ಅವರಿಗೆ ಸ್ವಲ್ಪ ಅನ್ಕಂಫರ್ಟೇಬಲ್ ಅನ್ಸುತ್ತಲ್ರಿ. ಬಂದ ಕೂಡಲೇ ಸ್ವಲ್ಪ ಪರ್ಸನಲ್ ಇರ್ತೈತಿ ಮಾತಾಡೋದು, ಕುಂದ್ರೋದು, ಅಂದ್ರೆ ಸ್ವಲ್ಪ ಫ್ರೀ ಆಗಿರ್ಬೇಕಲ್ಲ ಅಂತೇಳಿ ಇಷ್ಟು ತನಕ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದಿಲ್ಲ ರೀ. ಈಗ ಟೈಮ್ 6 ಗಂಟೆ ಆಗೈತಿ. ಇನ್ನು ಸ್ವಲ್ಪ ಮಾತು ಹೇಳಿ ಹೋಗಬೇಕು ಮನೆಗೆ, ಜಲ್ದಿನೇ ಹೋಗ್ಬೇಕಾಗೈತ್ರಿ. ತನಗೂ ಹುಷಾರಿಲ್ಲಲ್ಲ, ಹೀಗಾಗಿ ಅದನ್ನೇ ಮಾತು ಹೇಳ್ಕೊಂತ ಕುಂತಿದ್ವಿ. ನನಗೆ ಅನ್ನಕತ್ತಿದ್ರು, ಯಾಕೇನೋ ಭಾಳ ಕಪ್ಪಾಗಿ ಸ್ವರ್ಗಿ ಅಂತೇಳಿ. ಹಾಗೇನಿಲ್ಲ ರೀ ಅಂತ ಅನ್ನಕತ್ತಿದ್ದೆ. ಭಾಳ ದಿವಸ ಐತ್ರಿ ಭೇಟಿ ಆಗಿಬಿಟ್ಟು, ಅಂದ್ರೆ ಒಂದು ವರ್ಷನೇ ಆಗಿ ಬಂತು, ಎಲ್ಲಿ ಹೋಗಿಲ್ಲ ನಾನು ಭೀ, ಮತ್ತು ಅವರು ಬಂದಿಲ್ಲ. ಈಗೊಮ್ಮೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ದಾಗ ಬಂದಿದ್ರು, ಬಟ್ ನನಗೂ ಹೋಗೋಕೆ ಆಗಿತ್ತಿಲ್ಲ ಮತ್ತು ಅವರು ಬಂದಿದ್ದಿಲ್ಲ. ಆಲ್ರೆಡಿ ಗೊತ್ತಿದ್ದಿರಬೇಕು, ನನ್ನ ಬಾಜುಕ್ ಏನು ಕುಂತಾರಲ್ರಿ, ಅವ್ರ ಪರಿಚಯ ಇದ್ದಿರಬೇಕು ಭಾಳ ಜನಕ್ಕೆ. ಅಂದ್ರೆ ಬಿಜಾಪುರದಾಗ ಇದ್ದವ್ರಿಗೆ ರೀ, ಅಂದ್ರೆ ಅವರು ಗುಡಿ ಪೂಜಾರಿ ಅದಾರೆ, ಅಂದ್ರೆ ಸಿದ್ದೇಶ್ವರ ಗುಡಿ ಪೂಜೆನೂ ಮಾಡ್ತಿದ್ರು, ಇಲ್ಲಿ ನಿಂಗದ ಗುಡಿ ಅಂತೇಳಿ ಅಲ್ಲಿ ಪೂಜೆ ಮಾಡ್ತಾರೆ. ಆಲ್ರೆಡಿ ಗೊತ್ತಿದ್ದಿರ್ಬೋದು. ಅವರು ನಾನು ಕೂಡಿ ಇಲ್ಲಿ ಅಕ್ಕೋರ್ ಮನೆಗೆ ಬಂದಿದ್ದೀವಿ ರೀ. ಈಗ ಬಂದುಬಿಟ್ಟು ಎಷ್ಟೋ ತನಕ ಮಾತು ಹೇಳ್ಕೊಂತ ಕುಂತಿದ್ದೀವಿ ರೀ. ಅಂದ್ರೆ ಕಷ್ಟ ಸುಖ ಅಂತ ಇರ್ತೈತಲ್ರಿ, ಅವ್ರ ಮಾಮಾರು ಇದು ಆಗಿದ್ರು, ಅದನ್ನೇ ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ಕೋತ ಕೂತಿದ್ವಿ. ಎಷ್ಟೋ ತನಕ ಕೂತು ಮಾತು ಹೇಳಿ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ ರೀ, ಏನೇ ಆದರೂ ಹಂಚ್ಕೊಂಬಿಟ್ರೆ. ಮತ್ತು ಭಾಳ ದಿವ್ಸ ಮೇಲೆ ಭೇಟಿಯಾಗಿದ್ದೀವಲ್ರಿ, ಹೀಗಾಗಿ ಸ್ವಲ್ಪ ಜಾಸ್ತಿನೇ ಮಾತುಕತೆ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಮನೆಗೆ ಬರಾಕ 8 ಗಂಟೆ ಆಗಿತ್ತು ನೋಡ್ರಿ. ಬಂದು ಇನ್ನು ಅಡುಗೆ ಮಾಡ್ಬೇಕಂತ ನನಗೆ ಚಿಂತೆ ಹತ್ತಾಕತ್ತಿತ್ತು. ಉಣ್ಣಾಕ ಏನು ಮಾಡೋದು? ಏನು?
ಅನ್ನ ಸಾರು.
ಅನ್ನ ಸಾರು, ಅನ್ನ ಸಾರು. ತನಗೂ ಅನ್ನ ಸಾರು ಬೇಕಾ? ಹೌದು. ನಮ್ಮ ತನುಗ ದವಾಖಾನೆ ತೋರ್ಸ್ಕೊಂಬರಾಕ ಹೊಂಟಾರಿ. ಇನ್ನ ಆಕಿಗೆ ಆರಾಮಾಗಿಲ್ಲ. ಮಧ್ಯಾಹ್ನ ಊಟ ಮಾಡ್ಯಾಳ ಸ್ವಲ್ಪ ಬರೀ ಅನ್ನ. ಕಾಲೇಜ್ಗೆ ಹೋಗಿದ್ದು ವಾಪಸ್ ಬಂದ ಮಧ್ಯಾಹ್ನ. ಈಗ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಂಡ್ ಬರ್ತಾರೆ. ಎರಡು ಇಂಜೆಕ್ಷನ್ ಮಾಡಿಸ್ಕೊಂಬರ್ರಿ.
ಬೆಳ್ಳಿ ಹೋತ್ನವ.
ಹಾ, ಇಲ್ಲ, ಸಣ್ಣ ಕೂಸಿದೀನ ಆಕಿ ಬರೇ ಔಷಧ ಅಷ್ಟೇ ಕೊಡ್ಬೇಕ್ರಿ. ಇಂಜೆಕ್ಷನ್ ಅಂದ್ರೆ ಅಂಜಿಕೆ ಬರ್ತೈತಿ. ಏನಮ್ಮ, ಇಂಜೆಕ್ಷನ್ ಮಾಡ್ಕೊಂಬ, ಜಲ್ದಿ ಕಮ್ಮಿ ಆಗುತ್ತೆ. ಏನಾಗಲ್ಲ, ಇಂಜೆಕ್ಷನ್ ಮಾಡ್ಸ್ಕೊಂಬ ಶಾಣೆ. ಹೋಗು, ಅಲ್ಲಿ ಹೇಳ್ತಾರ ಡಾಕ್ಟ್ರ್ ಎಲ್ಲ. ಸಣ್ಣ ಕೂಸ್ಗತ್ಲೆ ಮಾಡ್ತಿಲ್ಲ. ಹೋಗ್ಬಾ ಪಟ್ನೆ, 8 ಆಗೈತೆ ಟೈಮ್.
ಈಗ 8 ಗಂಟೆ ಆಗಿ ಹೋಗೈತೆ ನೋಡ್ರಿ. ಅಲ್ಲಿಂದ ಬಂದು ಮುಖ ಗಿಖ ತಕ್ಕೊಂಡು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೆ ಇಟ್ಟಿದ್ದೆ ರೀ, ತೊಳೆದ್ಬಿಟ್ಟು ಅದನ್ನಷ್ಟು ಸೋಸಿಟ್ಟೆ. ಆ್ಯಂಡ್ ಅನ್ನಕ್ಕೆ ಇಟ್ಬಿಟ್ಟು ಸಾಂಬಾರು ಮಾಡ್ಕೋಬೇಕ್ರಿ. ಇವತ್ತೇ ಎಗ್ ಸಾಂಬಾರು ಮಾಡ್ಕೊತೀನಿ. ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಕ್ಕಳಿಗೆ ಎಗ್ ಸಾಂಬಾರು ಬೇಕಂತ. ನನಗಂತೂ ಹಸಿವು ಇಲ್ಲ ರೀ. ಅಲ್ಲಿ ಅವ್ರ ಮನೆಯೊಳಗೆ ಒಂದು ದೊಡ್ಡ ಪ್ಲೇಟ್ ಅಷ್ಟು ಅವಲಕ್ಕಿ ತಿಂದಿದ್ದೀನಲ್ಲ, ಹಿಂಗಾಗಿ ನನಗೆ ಇಷ್ಟ ಇಲ್ಲ ಅಂದ್ರೂ ಮಕ್ಕಳಿಗೀಗ ನಮ್ಮ ಮನೆಯವ್ರಿಗೆ ಮಾಡಿಕೊಡ್ಲೇಬೇಕಲ್ರಿ. ಮಾಡಿಕೊಡೋದು ನಮ್ಮ ಕರ್ತವ್ಯನೂ. ಅದಕ್ಕಂತ ಅನ್ನಕ್ಕೆ ಇಟ್ಬಿಟ್ಟು ಎಗ್ ಸಾಂಬಾರು ಮಾಡಿ ಕೊಡ್ತೀನಿ ರೀ. ಬಾಂಡೆ ಎಲ್ಲ ತೊಳೆದಿಟ್ಟು ಹೋಗಿದ್ದೆಲ್ಲ, ಅವನ್ನ ತೆಗ್ದಿಟ್ಟಿಲ್ಲ. ಬಂದ ಕೂಡಲೇ ಬಾಂಡೆನ ತೊಗೊಳಕತ್ತಿದ್ದೀನಿ. ಈ ಕಡೆ ಅನ್ನಕ್ಕೆ ಇಟ್ಬಿಟ್ಟು ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕಲ್ರಿ ಎಗ್ ಸಾಂಬಾರು. ಫಸ್ಟಿಗೆ ಅನ್ನಕ್ಕೆ ಇಡ್ತೀನಿ, ಅನ್ನಕ್ಕಿಟ್ಟು ಎಗ್ ಸಾಂಬಾರು ಮಾಡಿಕೊಡ್ತೀನಿ. ಈಗ ನೀರು ಕಾಸಕ್ಕೆ ಇಟ್ಟಿದ್ದೆ ರೀ. ಅಕ್ಕಿನ ಫಸ್ಟಿಗೆ ತೊಳೆದು ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊತೀನಿ. ಹೊರಗೆ ಹೋಗಿ ಬಂದ ತಕ್ಷಣ ಅಡುಗೆ ಮಾಡೋದು ಬ್ಯಾಸರ ಅನ್ಸುತ್ತಲ್ರಿ. ಅದಕ್ಕೆ ಫಸ್ಟಿಗೆಲ್ಲ ಹೋಗಮ್ದಾಗನೇ ಬಾಂಡೆ ಗಿಂಡೆ ಎಲ್ಲ ತೊಳೆದು ಅರ್ಬಿ ತಂದು ಮಡ್ಚಿಟ್ಟು ಹೋಗಿದ್ದೆ ರೀ. ಬಂದ ಕೂಡಲೇ ತೀರಾ ಬೇಸರ ಆಗುತ್ತೆ. ಇದಿಷ್ಟು ಅಡುಗೆ ಕೆಲಸ ಮತ್ತು ಅದನ್ನೂ ಕೆಲಸ ಅಂದ್ರೆ ಜಾಸ್ತಿ ಆಗುತ್ತಂತೆ. ಮನೆ ಕೆಲಸ ಎಲ್ಲ ಮುಗಿಸಿ ನೀಟ್ ಮಾಡಿ, ಅಂದ್ರೆ ಬಾಂಡೆ ತೊಳೆದು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟನ ಹೋಗಿದ್ದೆ. ಈಗ ಬಂದ ಕೂಡಲೇ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸಾಂಬಾರು ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಒಂದಿಬ್ಬರು ಸಿಸ್ಟ್ರ್ ಕಮೆಂಟ್ ಮಾಡಿದರು, ನಿಮ್ಮ ಅಂದರೆ ಎಗ್ ಸಾಂಬಾರು ರೆಸಿಪಿ ತೋರ್ಸಕ್ಕೆ ಹೋಗಬೇಡ್ರಿ ಅಂತೇಳಿ. ಅದಕ್ಕೆ ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ ರೀ. ಇನ್ನು ಅಡುಗೆನೂ ಮಾಡಿದೆ. ಈಗ ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅವ್ರು ಊಟ ಮಾಡಾಕತ್ತಾರೆ ನನ್ನ ಮಕ್ಕಳು, ನಮ್ಮ ಮನೆಯವರು. ನಾನು ಶುಂಠಿನ ನೀರೊಳಗೆ ಹಾಕಿಟ್ಟಿದ್ದೆ ರೀ, ಅದನ್ನ ತೊಳ್ಕೊಳಕತ್ತಿದ್ದೀನಿ ನೋಡಿರಿ. ಶುಂಠಿ ಮೇಲಿಂದ ಮಣ್ಣು ಏನು ಇರ್ತೈತಲ್ರಿ, ಜಲ್ದಿ ಹೋಗೋದೇ ಇಲ್ಲ ಎಷ್ಟು ತೊಳೆದು ಬಿಟ್ರು. ಅದಕ್ಕಂತ ನೀರೊಳಗೆ ತಂದ ಕೂಡಲೇ ಹಾಕಿಟ್ಟಿದ್ದೆ ರೀ. ಈ ರೀತಿ ಒಂದು ಚಾಣಿ ಬರ್ತೈತಲ್ರಿ, ನಾವು ಚಾ ಸೋಸೋದು ಸ್ಟೀಲ್ದು ಬರ್ತೈತಲ್ಲ, ಪ್ಲಾಸ್ಟಿಕ್ ತೊಳಕ್ಕೆ ಹೋಗಬಾರ್ದು, ಸ್ಟೀಲ್ ಚಾಣಿ ಬರ್ತೈತಲ್ರಿ, ಸ್ಟೇನರ್ ಅಂತಾರಲ್ಲ, ಅದನ್ನ ಈ ರೀತಿ ತಿಕ್ಬಿಟ್ರಾಯ್ತು, ಅದ್ರ ಮ್ಯಾಲಿನ ಡಸ್ಟ್ ಎಲ್ಲ ಹೋಗ್ಬಿಡ್ತೈತ್ರಿ. ನೀವು ಬೇಕಂದ್ರೆ ಸ್ವಲ್ಪ ಜಾಸ್ತಿ ತಿಕ್ಬಿಟ್ರೆ ಪೂರ್ತಿ ಸಪ್ಪಿ ಎಲ್ಲ ಹೋಗ್ತೈತಿ ನಿಮಗೆ. ಇಲ್ಲಪ್ಪ ನಮಗೆ ದೂಸ ಅಷ್ಟೇ ಅಂದ್ರೆ ಡಸ್ಟ್ ಅಷ್ಟೇ ಹೋಗ್ಬೇಕು, ಮಣ್ಣು ಅಷ್ಟೇ ಹೋಗ್ಬೇಕಂದ್ರೆ ಈ ರೀತಿ ತಿಕ್ಬಿಟ್ರಾಯ್ತು, ಎಲ್ಲ ಹೋಗ್ಬಿಡ್ತೈತ್ರಿ. ನನ್ನ ಮಕ್ಕಳದು ಊಟನೂ ಆಯಿತು, ತಂದು ಇಡಾಕತ್ತಾರೆಲ್ಲ. ಇನ್ನು ನಾನು ಶುಂಠಿನ ಅಷ್ಟೆಲ್ಲ ನೀಟಾಗೆ ತೊಳ್ಕೊಂಡು ಇಟ್ಕೊತೀನಿ ರೀ. ಸ್ವಲ್ಪ ಮಣ್ಣೆಲ್ಲ ಹೋಯ್ತಂದ್ರೆ ನಮ್ಗೆ ಅಡ್ಗೆ ಹಾಕೋಕ್ಕೆ ಈಜಿ ಆಗುತ್ತೆ. ಮತ್ತು ಸ್ವಲ್ಪ ಸ್ವಲ್ಪ ತೊಳ್ಕೊಂಬಿಟ್ರೆ ನಮಗೂ ಅದು ಕಂಫರ್ಟೇಬಲ್ ಆಗಲ್ಲಲ್ರಿ. ಅದಕ್ಕಂಥೇಳಿ ಅಂದ್ರೆ ಸ್ವಲ್ಪ ಸ್ವಲ್ಪ ತೊಳ್ಕೋದು ಜಲ್ದಿ ಹೋಗೋದೇ ಇಲ್ಲ ಅದು ತೀರಾ ಮ್ಯಾಲಿನ ಸಪ್ಪಿ ರೀ. ಅದಕ್ಕೆ ಈ ರೀತಿ ನೀರೊಳಗೆ ಹಾಕಿ ತೊಳ್ಕೊಂಬಿಟ್ರೆ ಅದು ಚಲೋ ಹೊತ್ನಾಗ ಹೋಗ್ತೈತಿ ದೂಸೆಲ್ಲ, ಅಂದ್ರೆ ಮಣ್ಣೆಲ್ಲ ರೀ. ಅದಕ್ಕಂಥೇಳಿ ಈ ರೀತಿ ತಿಕ್ಕೋಬೇಕು ನೋಡಿರಿ ಚಾಣಿಗೆ. ಚಾಣಿ ಮೇಲೆ ತಿಕ್ಬಿಟ್ರಾಯ್ತು, ಎಲ್ಲ ದೂಸ ಹೋಗ್ತೈತಿ. ಆಮೇಲೆ ಸ್ವಚ್ಛ ತೊಳ್ಕೊಂಬಿಟ್ಟು ಒರೆಸಿ ಇಟ್ಕೊಂಡ್ರಾಯ್ತು, ನಮ್ಗೆ ಯಾವಾಗ ಬೇಕಾಗ್ತೈತಿಲ್ಲ ಯೂಸ್ ಮಾಡೋಕೆ ಈಜಿ ಆಗ್ತೈತಿ. ಅದನ್ನೇ ಈಗ ಮಳೆಗಾಲದಾಗಂತೂ ತೀರಾ ಪ್ರಾಬ್ಲಮ್ ರೀ, ಭಾಳ ಮಣ್ಣು ಇರ್ತೈತಿ ಶುಂಠಿ. ಅದಕ್ಕಂಥೇಳಿ ಈ ರೀತಿ ನೋಡಿರಿ ನೀರು ಎಷ್ಟು ಗಲೀಜು ಬಂದವು. ನನ್ನ ಮಗ ಇದ್ರೆ ಕೂದಲ ಎಲ್ಲ ಸರಿ ಮಾಡ್ಕೋರಿ ಮಮ್ಮಿ, ಹಾಗೆ ಬರೀ ಕೆಲಸನೇ ಮಾಡೋದು ಮಾಡ್ತಿರಲ್ಲ ಅಂತ ಅನ್ನಕತ್ತಿದ್ದ.
ಈಗ ಶುಂಠಿನ ತೊಳ್ಕೊಂಡ್ಬಿಟ್ಟು ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡು, ತೊಳ್ಕೊಂಡ್ಮೇಲೆ ಒಂದು ಕಾಟನ್ ಅರ್ಬಿ ತೊಗೊಂಡ್ಬಿಟ್ಟು ಸ್ವಚ್ಛಗೆ ಒರೆಸ್ಕೋಬೇಕು. ಒರೆಸ್ಕೊಂಡ್ರಿಂದ ಮತ್ತಷ್ಟು ಧೂಳೆಲ್ಲ ಹೋಗ್ತೈತಿ. ಅಂದ್ರೆ ಅದು ಮ್ಯಾಲಿನ ಸಪ್ಪಿ ಕಪ್ಪಾಗಿದ್ದೆಲ್ಲ ಹೋಗ್ತೈತ್ರಿ. ಈ ರೀತಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಸ್ವಚ್ಛ ಒರೆಸ್ಕೊಂಡ್ಬಿಟ್ರಾಯ್ತು. ನೀರಿನ ಅಂಶನೂ ಹೋಗ್ತೈತಿ ಮತ್ತು ಧೂಳುನು ಹೋಗ್ತೈತಿ. ಇದು ಶುಂಠಿ ಸ್ವಚ್ಛ ಮಾಡೋದು ಒಂದು ದೊಡ್ಡ ಕೆಲಸ ರೀ. ಆದ್ರೆ ಮಳೆಗಾಲದಾಗ ತೀರಾ ಇದು ಇರ್ತೈತಿಲ್ಲ, ಮಣ್ಣು ಇರ್ತೈತಿಲ್ಲ, ಹಿಂಗಾಗಿ ಈಗೆಲ್ಲ ಒಂದು ಅರ್ಬಿ ತೊಗೊಂಡು ಸ್ವಚ್ಛ ಒರೆಸ್ಕೊಂಡ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ.